ಮೊದಲನೇ ಪೂಜೆ ಗಣಪತಿಗೆ ಆಗ್ತಾ ಇರುವಂಥ ಅಲ್ಲಿಂದ ಕತೆ ಶುರುವಾಗಿರುವಂಥದ್ದು ಇಲ್ಲಿಗೆ. ಇದು ಒಂದು ಭಾಗದ ಇತಿಹಾಸಗಳು ಮುಗಿಯುತ್ತೆ ಕೆಳಗಡೆ ಭಾಗದ್ದು. ಮೇಲ್ಗಡೆ ಭಾಗಕ್ಕೆ ಹೋದ್ರೆ ಇದು ಒಂದು ಕತೆ ಸಂಪೂರ್ಣ ಅಲ್ಲಿಂದ ಶುರುವಾಗಿ ಅದು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹಾಗೆ ಮೇಲ್ಗಡೆ ಭಾಗದ ಮೇಲ್ಗಡೆಗೆ ಬಂದ್ರೆ ರಾಮನ ಪಟ್ಟಾಭಿಷೇಕದ ಅನೇಕವಂತ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇತ್ಯಾದಿಗಳಿರುವಂಥದ್ದು. ಇದು ಯೋಗ ನರಸಿಂಹ, ಲಕ್ಷ್ಮೀ ಸಮೇತ ವರಾಹ, ಇದಿಷ್ಟು ಸಹ ಮೂರು ಪ್ರಧಾನವಾಗಿ ವಿಷ್ಣುವಿನ ರೂಪಗಳಿವೆ ಇಷ್ಟು ಸಹ.
ಹಾ ಈ ಗಣಪತಿ ದೇವಸ್ಥಾನದಲ್ಲಿ ವಿಷ್ಣುವಿನ ಒಂದು
ಹಾ ವಿಷ್ಣುವಿನ ಅವತಾರ ಏಕೆ ಅಂದ್ರೆ ಇಲ್ಲಿ ಹರಿಹರರ ಕ್ಷೇತ್ರ ಇದು.
ಓ ಸರಿ,
ಹಾ ಇಲ್ಲೇ ಪಕ್ಕದಲ್ಲಿ ಹೋದ್ರೆ ಅತ್ಯಂತ ಅನಾದಿ ಕಾಲವಂತಹ ಯೋಗ ನರಸಿಂಹ ದೇವಸ್ಥಾನ ಇದೆ, ಇಲ್ಲೇ ಪಕ್ಕದಲ್ಲಿದೆ. ಬಹಳ ಅದ್ಭುತವಾಗಿರುವಂತಹ ಯೋಗ ನರಸಿಂಹ ಇಲ್ಲೇ ಕಾಲ್ದೂರದಲ್ಲಿದೆ. ಹಾಗಾಗಿ ಇಲ್ಲಿ ವಿಶೇಷತೆ ಏನಪ್ಪಾ ಕೇಳಿದ್ರೆ, ಅಲ್ಲಿ ಏನೇ ಇಲ್ಲಿ ಶಿವನ ದೇವಸ್ಥಾನದಲ್ಲಿ ಏನೇ ಜಾತ್ರೆ ಉತ್ಸವ ಆದ್ರೆ ಇಲ್ಲಿಂದ ಹೋಗಿ ಅಲ್ಲಿ ವಿಷ್ಣುವಿನ ದೇವಸ್ಥಾನ ಅಂದ್ರೆ ಯೋಗ ನರಸಿಂಹ ಅಂದ್ರೆ ವಿಷ್ಣುವಿನ ಒಂದು ಅವತಾರ, ಅಲ್ಲಿ ಹೋಗಿ ಅವ್ರ ಪೂಜೆಯನ್ನ ಮಾಡಿ ನಮ್ಮ ಉತ್ಸವನ ವಾಪಸ್ ಕಳಿಸಬೇಕು. ಅಲ್ಲಿ ಉತ್ಸವ ಈಗ ನರಸಿಂಹ ಜಯಂತಿ ಆದ್ರೆ ಅಲ್ಲಿಂದ ಬಂದು ಇಲ್ಲಿ ಮಂಗಳಾರತಿಯಾಗಿ ಇಲ್ಲಿಂದ ಹೊರಡುತ್ತೆ, ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಮಂಗಳಾರತಿಯಾಗಿ ಮತ್ತೆ ಪುನಃ ಅಲ್ಲಿಗೆ ಹೋಗುತ್ತೆ. ಹಾಗೆ ಹರಿಹರರ ಕ್ಷೇತ್ರ ಇದೆ ಎರಡೂ ಸಹ. ಹಾಗಾಗಿ ಮತ್ತೆ ನಮ್ಮ ಎಲ್ಲಾ ಪುರಾಣಗಳು ಅಥವಾ ಶಾಸ್ತ್ರಗಳು ಶಿವ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ ಅಂತ ಹೇಳುತ್ತೆ. ಶಿವಸ್ಯ ಹೃದಯಂ ವಿಷ್ಣು, ವಿಷ್ಣುಸ್ಯ ಹೃದಯಂ ಶಿವ ಅಂತ ಹೇಳುತ್ತೆ. ಅಂದ್ರೆ ನಾವು ಕಾಲಕ್ರಮೇಣ ನಮ್ಮ ನಮ್ಮ ತಕ್ಕಂತೆ ಆಚರಣೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡ್ವಿ. ಆದ್ರೆ ಪ್ರಧಾನವಾಗಿ ಶಾಸ್ತ್ರಗಳನ್ನ ನೋಡಿದ್ರೆ ಎಲ್ಲಿ ಶಿವ ಇದಾನೋ ಅಲ್ಲಿ ವಿಷ್ಣು ಕಂಡೇ ಕಾಣ್ತಾನೆ, ಎಲ್ಲಿ ವಿಷ್ಣು ಇದಾನೋ ಅಲ್ಲಿ ಶಿವ ಶಿವ ಇದ್ದೇ ಇರುತ್ತೆ.
ಅಲ್ಲಿ ಶಿವ.
ಹಾಗಾಗಿ ಅದರಲ್ಲೂ ಇದರಲ್ಲಿ ದೇವಸ್ಥಾನಗಳ ಲೆಕ್ಕದಲ್ಲಿ ತಗೊಂಡ್ರು ಸಹ ಇಲ್ಲೇ ಪಕ್ಕದಲ್ಲೇ ಇರುವಂತಹದ್ದು ಪ್ರಧಾನವಾಗಿ ವಿಷ್ಣು ದೇವಾಲಯವೂ ಸಹ ಇದೆ. ಅಲ್ಲಿ ಅಂದ್ರೆ ಯೋಗ ನರಸಿಂಹ ಅಂತ ಹೇಳಿ ಕರಿತೇವೆ. ಅಲ್ಲಿ ಏನೇ ಪೂಜೆಗಳಾದ್ರೂ ಉತ್ಸವಗಳು ಬಂದಾಗ ಇಲ್ಲಿ ಬಂದೇ ಪೂಜೆ ಆಗುತ್ತೆ. ಇಲ್ಲಿಂದ ಹೋದ್ರು ಅಲ್ಲಿ ಹೋಗಿ ನಾವು ಪೂಜೆ ಮಾಡುವಂಥದ್ದು.
ದೇವಸ್ಥಾನಕ್ಕೆ ಈ ಪ್ರಾರಂಭದಲ್ಲಿ ಇಲ್ಲಿಂದನೇ ದರ್ಶನವನ್ನ ಪಡಿಬೇಕಾ? ಇಲ್ಲಿ ಮುಖ್ಯ ದ್ವಾರ ಈ ಕಡೆ.
ಮುಖ್ಯ ದ್ವಾರ ಇದೇ ಆಗಿದೆ.
ಓಕೆ.
ಅತ್ಯಂತ ಪ್ರಾಚೀನವಾಗಿರುವಂತಹ ಒಂದು ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಒಂದು ಹಳೆಯ ಕಾಲದ ನಂದಿ ಇದೆ, ತಾವು ಆಮೇಲೆ ನೋಡ್ಬೋದು. ಆಮೇಲೆ ಶಿಲಾ ಶಾಸನಗಳಿದೆ. ಹಿಂದೆ ಹೊಯ್ಸಳರ ಕಾಲದ ದೇವಸ್ಥಾನ ಇತ್ತು.